ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಾದಿ ಶಿವಶರಣರ ಶ್ರೀಚರಣಾರವಿಂದಗಳನ್ನು ಸ್ಮರಣೆ ಮಾಡಿಕೊಂಡು, ನಾಡಿನ ಎಲ್ಲ ದಾರ್ಶನಿಕರ ಶ್ರೀಚರಣಾರವಿಂದಕ್ಕೆ ಭಕ್ತಿಯ ನಮನಗಳನ್ನು ಸಮರ್ಪಿಸುತ್ತಾ, ಬೇಡಿದವರಿಗೆ ಬೇಡಿದ್ದನ್ನೇ ನೀಡುವ ಕಾಮಧೇನು ಕಲ್ಪವೃಕ್ಷವರ ಚಿಂತಾಮಣಿ ಸದೃಶ್ಯರಾದ ಲಿಂಗೈಕ್ಯ ಸದ್ಗುರು ಚನ್ನಬಸವೇಶ್ವರರ ಪಾವನ ಚರಣಾರವಿಂದಗಳಿಗೆ ಶತಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಸಮ್ಮಿಳಿತರಾಗಿರ್ತಕ್ಕಂಥ ಇವತ್ತಿನ ಶರಣಬಸವೇಶ್ವರರ ಈ ಪುರಾಣ ಮಹಾಮಂಗಲೋತ್ಸವದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಮಡ್ನಾಳ ಗ್ರಾಮದ ಎಲ್ಲ ಸಮಸ್ತ ಸದ್ಭಕ್ತ ಶರಣ ತಂದೆ ತಾಯಂದ್ರಿಗೆ ಅನಂತ ಶರಣಾರ್ಥಿಗಳನ್ನು ಸಮರ್ಪಿಸಿ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪ್ರವೇಶವಾಗೋಣ. ಪರಮೇಶ್ವರ ಜಗದೀಶ್ವರ ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ. ನಿನ್ನೆ ದಿವಸ ಅನಂತ ಲೀಲೆಗಳನ್ನ ತಾವೆಲ್ಲ ಕೇಳಿದ್ರಿ, ಶರಣ ಬಸವರ ಲೀಲೆಗಳನ್ನ. ಬೇಡಿ ಬಂದವರಿಗೆ ಬೇಡಿದ್ದನ್ನೇ ಕೊಟ್ಟ ಶರಣ ಬಸವೇಶ. ಐಶ್ವರ್ಯ ಬೇಕಂದವರಿಗೆ ಐಶ್ವರ್ಯವನ್ನು ಕೊಟ್ಟ, ಕಣ್ಣಿಲ್ಲದವರಿಗೆ ಕಣ್ಣು ಕೊಟ್ಟ, ಚಿನ್ನಿಲ್ಲದವರಿಗೆ ಚಿನ್ನವನ್ನು ಕೊಟ್ಟ, ಮಕ್ಕಳಿಲ್ಲದ ಬಂಜೆಯರಿಗೆ ಬಂಜೆತನವನ್ನು ಕಳೆದ, 80 ವಯಸ್ಸಿನ ಮುಪ್ಪಾನ ಮುದುಕಿಗೆ 1000 ಕುಳ್ಳಿಗೆ ಸಂತಾನವನ್ನು ಕರುಣಿಸಿದ ಶರಣ ಬಸವೇಶ. ಯಾರು ಏನು ಸಂಕಲ್ಪ ಮಾಡಿಕೊಂಡು ಬರ್ತಿದ್ರು ಅವರನ್ನ ಎಲ್ಲರನ್ನೂ ರಕ್ಷಿಸುತ್ತಿದ್ದ ಶರಣ ಬಸವ. ಇಂದು ಅವರ ಕೊನೆಯ ಗಳಿಗೆ ಈ ಜಗತ್ತಿಗೆ ದಾಸೋಹದ ಮಹಿಮೆಯನ್ನು ತಿಳಿಸುವುದಕ್ಕಾಗಿ, ಪ್ರಸಾದದ ಮಹಿಮೆಯನ್ನು ತಿಳಿಸುವುದಕ್ಕಾಗಿ ಸಾಕ್ಷಾತ್ ಕೈಲಾಸದಿಂದ ನಂದಿನಾಥನೇ ಶರಣ ಬಸವನಾಗಿ ಭೂಮಿಗೆ ಅವತರಿಸಿ ಬಂದಿದ್ದಾನೆ. ಸ್ವಲ್ಪ ಲಕ್ಷ್ಯ ಇರಲಿ. ಎಂತ ಅದ್ಭುತವಾಗಿರ್ತಕ್ಕಂಥ ಲೀಲೆಯನ್ನು ಮಾಡ್ತಾನೆ ಅಂತಂದ್ರೆ, ನಿತ್ಯದಲ್ಲಿ ದಾಸೋಹ ಮನೆಯಲ್ಲಿ ದಾಸೋಹ ಪ್ರಾರಂಭವಾಗುತ್ತಿತ್ತು. 10 ಹಂಡೆ ಅನ್ನವನ್ನ ಬಸಿತಿದ್ರು ಪ್ರತಿ ದಿವಸ. 10 ಅಂಡೆ ಅನ್ನ ಪ್ರಸಾದ ವಿನಿಯೋಗವಾಗುತ್ತಿತ್ತು. ವಿಚಿತ್ರ ಅಂದ್ರೆ, ದಾಸೋಹದಲ್ಲಿ ಒಂದಿಷ್ಟು ಅಕ್ಕಿ ತೀರಿ ಹೋಗಿತ್ತು. ಲೀಲೆ ತೋರ್ಬೇಕಂದ್ರೆ ಒಂದಿಷ್ಟು ಹಿಂದದಕ್ಕೊಂದು ದೊಡ್ಡ ಕಾರಣಗಳಿರ್ತವೆ. ದಾಸೋಹ ನಡೆಸುವುದಕ್ಕಾಗಿ ದೊಡ್ಡಪ್ಪ ಗೌಡರು, ಕಲಬುರಗಿಯ ದೇಶಮುಖರು, ನೀಲಮ್ಮನಂತ ಮಹಾತಾಯಿಯವರು ಕೂಡಿಕೊಂಡು ಕೊರತೆ ಆಗದ ಹಾಗೆ ದಾಸೋಹವನ್ನು ನಡೆಸ್ತಿದ್ರು. ದಾಸೋಹದ ಕೊರತೆ ಸ್ವಲ್ಪ ಬಂದಿತ್ತು, ಅದನ್ನು ಶರಣಪ್ಪನವರೇ ತಂದಿದ್ರು. ಗೊತ್ತಾಗಬೇಕು ಜಗತ್ತಿಗೆ. ಸುತ್ತಲಿನ ಒಂದು ನಾಲ್ಕಾರು ಊರಿನ ಜನ, 500-600 ಭಕ್ತ ಸ್ತೋಮ, ಭಯಂಕರವಾದ ಮಳೆಯಾಗಿ ಊರೊಳಗೆ ತೊಂದರೆಯಾಗಿ ನಾಲ್ಕಾರು ದಿವಸ ಅನ್ನ ಪ್ರಸಾದ ಸಿಗದೆ ಎಲ್ಲಿಗೆ ಬರ್ತಿದ್ರು ಅಂತಂದ್ರೆ, ಶರಣರ ದಾಸೋಹಕ್ಕೆ ಹೋದ್ರೆ ನಮಗ ಪ್ರಸಾದ ಸಿಗ್ತದೆ, ಅಲ್ಲಿ ಹೋಗಿ 4 ದಿವಸ ಪ್ರಸಾದ ಮಾಡಿ ಬರೋಣ ಅಂತ ಹೇಳಿ ಎಲ್ಲ ಭಕ್ತ ಸ್ತೋಮ ದಾಸೋಹಕ್ಕೆ ಬರ್ತಿದ್ರು. ಶರಣರ ದಾಸೋಹದ ಮನೆಗೆ ಕಲಬುರಗಿಗೆ 500-600 ಜನ ಭಕ್ತಸ್ತೋಮ ಬಂದದ. ಇನ್ನೇನು ದಾಸೋಹ ಮಾಡ್ಬೇಕಂತೇಳಿ ದಾಸೋಹ ಮನೆಯೊಳಗೆ ಹೋಗಿ ನೋಡ್ತಾರೆ ಧಾನ್ಯವನ್ನ. ಧಾನ್ಯ ತೀರಿ ಹೋಗ್ಯದ, ಕೇವಲ 10 ಸೇರು ಉಳಿದದ ಅಕ್ಕಿ. ಎಷ್ಟು? 10 ಸೇರು. 10 ಸೇರು ಅಕ್ಕಿ ಉಳಿದ್ರೆ 600 ಮಂದಿಗೆ ಹೆಂಗೆ ಪ್ರಸಾದ ಮಾಡಿಸೋದು? ಪ್ರಸಾದ ಮಾಡ್ತಕ್ಕಂಥ ಸದ್ಭಕ್ತರು ಈಗೇನು ಮಾಡ್ಲಿಕ್ಕತ್ತಾರ ನೋಡ್ರಿ ಇಲ್ಲಿ ಪುಣ್ಯಾತ್ಮರು. ಅಲ್ಲೇನು ದಾಸೋಹ ನಡೆದದ, ಅವ್ರನ್ನ ಭಾಳ ಸ್ಮರಣೆ ಮಾಡ್ಬೇಕು ನಾವು. ಇವತ್ತೆಲ್ಲ ನಾವಿಷ್ಟು ಪ್ರಸಾದ ಮಾಡಿ ಹೋಗ್ಕೊಂಬಂದ್ರೆ ಅವ್ರು ಭಾಳ ಶ್ರಮ ಪಟ್ಟು ಎಲ್ಲವನ್ನು ಬಿಟ್ಟು ಬಂದಲ್ಲಿ ದಾಸೋಹ ಪ್ರಸಾದ ಮಾಡಬೇಕು. ಅದರಲ್ಲಿ ಒಬ್ಬ ಪುಣ್ಯಾತ್ಮ ನನಗೆ ಇವತ್ತು ಗೊತ್ತಾಯಿತು, 20 ವರ್ಷಗಳ ಪರ್ಯಂತರವಾಗಿ ಯಾಕೆ ದಾಸೋಹ ಮಾಡಿದವ್ರು ನೆನೆಸ್ಬೇಕಂತಂದ್ರೆ, ನಮ್ಮ ಬಸವರಾಜ್ ಆಲ್ಗೂರವರು 20 ವರ್ಷಗಳ ಪರ್ಯಂತರವಾಗಿ ಅಪ್ಪನ ಆಜ್ಞೆಯಂತೆ ಅಲ್ಲಮ ಪ್ರಭುಲಿಂಗ ಮಹಾಸ್ವಾಮಿಗಳ ಒಂದೇ ಒಂದು ಮಾತಿಗೆ ಇವತ್ತಿಗೂ 20 ವರ್ಷಗಳ ಪರ್ಯಂತರವಾಗಿ ದಾಸೋಹವನ್ನು ಮಾಡ್ಸಾಕತ್ತಾರೆ ಪುಣ್ಯಾತ್ಮರೇ. ಇದು ಸುಮ್ಮನೆ ಅಲ್ಲ, ಒಬ್ಬ ಸದ್ಗುರುನಾಥನ ಆಜ್ಞೆ. ಒಬ್ಬ ಗುರುನಾಥ ಏನು ಈ ಕಾರ್ಯ ಮಾಡೋ ನಿನಗೆ ಒಳ್ಳೇದಾಗ್ತದಂದ್ರೆ ಅದು ಒಳ್ಳೇದನ ಆಗ್ತದೆ ಅವರಿಗೆ. ನಮ್ಮ ಬಸವರಾಜ್ ಅಲಗೂರವ್ರು ನಾವು ಎಷ್ಟು ಸ್ಮರಣೆ ಮಾಡಿದ ಕಡೆಗೆ ಅವ್ರಿಗೆ ಇನ್ನೊಂದು ಸಾರಿ ಜೋರಾದ ಚಪ್ಪಾಳೆ ಬರಬೇಕು. ಇವತ್ತು ದಾಸೋಹದ ಮಹಿಮೆಯನ್ನು ಹೇಳ್ತಿರ್ತೇವೆ ನಾವು. ಯಾಕೆ ಗೊತ್ತದ, ಶರಣ ಬಸವೇಶ ಎಲ್ಲರಿಗೆ ದಾಸೋಹದ ಮಹಿಮೆಯನ್ನು ಯಾಕೆ ಹೇಳಾಕತ್ತಾನಂದ್ರೆ, ಇದು ನಮ್ಮದನ್ನುವುದು ಏನದನೋ ಏನೂ ಇಲ್ಲ. ಏನದ ನಮ್ಮದು? ಏನು ತಂದೇವಿ ನಾವು? ತಂದದ್ದಾದ್ರೆ ಏನು, ಮುಂದೆ ಹೊಯ್ಯುವುದಾದರೆ ಏನು? ಒಬ್ಬ ಕವಿ ಬರಿತಾನೆ ಹಿಂದಿ ಒಳಗೆ, ಕ್ಯಾ ಲೇಕೆ ಆಯಾ ಹೇ क्या लेके जाएगा, क्या लेके आया है, क्या लेके जाएगा. तूने जो कमाया है, तूने जो कमाया है, तूने जो कमाया है वो दूसरों ही खाएगा. खाली हाथ आया है, खाली हाथ जाएगा. खाली हाथ आया है, खाली हाथ जाएगा. तूने जो कमाया है. ಏನು ಚಂದ ಬರೀತಾರೆ ಅವರಂದ್ರೆ, ಕ್ಯಾ ಲೇಕೆ ಆಯಾ ಹೇ, ಕ್ಯಾ ಲೇಕೆ ಜಾಯೇಗಾ. ಏನು ತಗೊಂಡು ಬಂದಿದ್ದೀಯಾ, ಏನು ತಗೊಂಡು ಹೋಗ್ತೀಯಾ? ತುನೆ ಜೋ ಕಮಾಯಾ ಹೇ. ಇಲ್ಲಿ ಬಂದು ಕಡ್ಕೊಳ್ಳೋ ಮಡವಾಳಪ್ಪನವ್ರು ಹೇಳಿದಂಗ, ಹೆಂಡರ ಮಕ್ಕಳ ಸಂಪತ್ತು ನೀ ಹುಟ್ಟಿದಾಗ ಅದು ಎಲ್ಲಿತ್ತು? ಹೆಂಡರ ಮಕ್ಕಳ ಸಂಪತ್ತು ನೀ ಹುಟ್ಟಿದಾಗ ಅದು ಎಲ್ಲಿತ್ತು? ನಟ್ಟ ನಡುವೆ ಅದು ಗಂಟು ಬಿತ್ತು, ತಿಳಿದು ನೋಡು ಅದರೊಳಗೆ ಕುಂತು. ನಾ ಮಾಡೇನಿ, ನಾ ನಂದನ್ನಾಕತಿಯಲ್ಲೋ. ಕ್ಯಾ ಲೇಕೆ ಆಯಾ ಹೈ, ಕ್ಯಾ ಲೇಕೆ ಜಾಯೇಗಾ, ತುನೇ ಜೋ ಕಮಾಯಾ ಹೈ ಓ ದುಸರೋ ಹಿ ಕಾಯೇಗಾ. ನೀನು ಗಳಿಸಿದ್ದನ್ನ ಬ್ಯಾರೇದವ್ರು ತಿಂತಾರಂತ. ನಮಗ್ ಗೊತ್ತಿಲ್ಲ, ನಾವು ಮಾಡಿದ್ದು ನಮ್ಮ ಜೊತೆಗೆ ಬರ್ತದ. ಇದನ್ನ ನೆನಪಿಟ್ಟುಕೊಳ್ಬೇಕು ನಾವು. ಈ ದೇಹದಲ್ಲಿರುವ ಜೀವ ಹೋದ ಮೇಲೆ ಈ ದೇಹ ಅಗ್ನಿಯ ಪಾಲು, ಅಸ್ಥಿಗಳೆಲ್ಲ ಗಂಗೆಯ ಪಾಲು, ವಸ್ತ್ರಗಳೆಲ್ಲ ಅಗಸನ ಪಾಲು, ಹೂತಿಟ್ಟ ಧನವು ಧರಣಿಯ ಪಾಲು, ಹಾಕಿರುವ ಪಿಂಡ ಕಾಗೆಯ ಪಾಲು, ಹೇಳಿರುವ ಮಂತ್ರ ಗಾಳಿಯ ಪಾಲು, ಗಳಿಸಿರುವ ಸಂಪತ್ತು ಮುಂದೆ ಕುಳಿತ ಅತ್ತವರ ಪಾಲು. ನಿನ್ನ ಪಾಲೇನು? ಏನ್ ನಮ್ಮ ಪಾಲ್ರಿ? ಏ ಮಣ್ಣು ಪಾಲ. ನಮ್ಮ ಪಾಲ ಕೊನೆಗೆ ಮಣ್ಣು ಪಾಲ. ಏನಾರಟ ಮಾಡಿದೀವಿ ಉಳಿತದ. ಕೊಟ್ಟ ಹಣ್ಣು ತಿಂತೀಯ, ಕೊಡಲಿಲ್ಲ ಅಂದ್ರೆ ಮಣ್ಣು ತಿಂತಿ ಮಣ್ಣು. ಭಗವಂತಂದಿದೆಲ್ಲ. ತುನೇ ಜೋ ಕಮಾಯ ಹೇ ವೋ ದುಸರೋ ಹಿ ಕಾಯೇಗ. ಜಗತ್ತಿನ ತುಂಬೆಲ್ಲ ಪರಮಾತ್ಮಗೆ ಕೊಟ್ಟಿರ್ತಕ್ಕಂಥ ಪರಮಾತ್ಮ ಕೊಟ್ಟ ಆ ಭೋಗವನ್ನ ದಾಸೋಹಕ್ಕೆ ವಿನಿಯೋಗ ಮಾಡಬೇಕು ಅಂತ ಹೇಳಿ ಶರಣ ಬಸವೇಶ್ವರರು ದಾಸೋಹದ ಮಹಿಮೆಯನ್ನು ತಿಳಿಸಾಕ ಪುಣ್ಯಾತ್ಮರಿ ಭೂಮಿಗೆ ಅವತರಿಸಿ ಬಂದಾರೆ. ಆಯಿತು, 500-600 ಜನ ಬಂದರು. ದಾಸೋಹದಲ್ಲಿ ಅಕ್ಕಿ ಕೊರತೆಯಾಗ್ಯದ. ಹೋಗಿ ಶರಣ ಬಸವನಿಗೆ ಹೇಳ್ತಾರೆ, ಯಪ್ಪ ಜನ ಬಾಳ ಬಂದದ, ಆದ್ರೆ ದಾಸೋಹಕ್ಕೆ ಪ್ರಸಾದಕ್ಕೆ ಅಷ್ಟೊಂದು ಅಕ್ಕಿ ಇಲ್ಲ ಅನ್ನ ಮಾಡ್ಲಿಕ್ಕೆ ಅಂದಾಗ ಎಷ್ಟದಾವೋ ಅಂದ್ರು ಶರಣರು. ಯಪ್ಪ ಒಂದು 10 ಸೇರ ಆಗಬಹುದದು. ಹೌದಾ, ನಡೀರಿ ನಾ ಬರ್ತೀನಿ ಅಂದ್ರು. ಶರಣಪ್ಪನವರು ಉಗ್ರಾಣದೊಳಗೆ ಬಂದ್ರು, ದಾಸೋಹ ಮನೆಯೊಳಗೆ ಬಂದು ಆ 10 ಸೇರಕ್ಕಿಯನ್ನು ತಗೊಂಡ್ರು. 10 ಅಂಡೆ ಹೊಲಿ ಮ್ಯಾಗ ಇಡ್ರಿಪ್ಪ ಅಂದ್ರು ಭಕ್ತರಿಗೆ.
ಅವೇನು 10 ಹಂಡೆ ಇದ್ವಲ್ಲ, 10 ಹಂಡೆ ಒಲಿ ಮ್ಯಾಲೆ ಇಡ್ರಿ ಅಂತಂದ್ರು, ಅಗ್ನಿ ಪುಟಿ ಮಾಡ್ರಿ ಅಂದ್ರು. 10 ಹಂಡೆಗೆ ಏನ್ ಮಾಡ್ರಿ ಅಂದ್ರೆ ಒಂದೊಂದು ಸೇರು ಒಂದೊಂದು ಹಂಡೆಗೆ ಹಾಕಿದ್ರು. ಒಂದೊಂದು ಸೇರ್ ಅಕ್ಕಿ ಒಂದೊಂದು ಹಂಡೆಗೆ ಹಾಕಿ ಉರಿ ಹಚ್ಚಿ ಮ್ಯಾಗ ಮುಚ್ಚಳ ಮುಚ್ಚರಿಪ್ಪ ಅದಕ್ಕೆ ಅಂದ್ರು. ಮ್ಯಾಲ ಮುಚ್ಚಳ ಮುಚ್ಚಿದ್ರು. ಮುಚ್ಚಿದ ಮ್ಯಾಲ ಒಂದೊಂದು ಸೇರ ಹತ್ತತ್ತು ಇಪ್ಪಿಪ್ಪತ್ತು ಐವೈವತ್ತು ಸೇರ್ ಹಿಡಿತಕ್ಕಂಥ ಹಂಡೆಗಳು ಒಂದೇ ಸೇರ್ ಅಕ್ಕಿ ಹಾಕ್ಯಾರು. ಹೆಂಗ ಕುದಿಯಾಕತ್ತಿ ಅಂದ್ರೆ ಇನ್ನೇನು ಉಕ್ಕಿ ಬೀಳ್ತದೆ ಅನ್ನೋ ಕುದಿಯಾಕತ್ತಿತ್ತು. 10 ನಿಮಿಷದೊಳಗಂತಂದ್ರೆ ಅನ್ನ ಪರಿಪೂರ್ಣ ತಯಾರಾತಿ. ಅವಾಗ ಶರಣಪ್ಪನವರು ಬಂದು ಅನ್ನಪೂರ್ಣೇಶ್ವರಿಯ ಮಹಾಮಂತ್ರವನ್ನ ಹೇಳಿ ಮುಚ್ಚಳವನ್ನ ತೆಗೆದು ಬಿಟ್ರೆ 10 ಹಂಡೆ ಫುಲ್ ತುಂಬಿದ್ದು ಅಂತೆ ಅನ್ನ ಪುಣ್ಯಾತ್ಮರಿ. ಒಂದೊಂದು ಸೇರನ್ನ ಹಾಕಿದ. ಒಂದೊಂದು ಸೇರಿಗೆ, ಒಂದು ಸೇರಿಗೆ ಹಂಡೆ ತುಂಬಿಸಿದ ಶರಣ ಬಸವೇಶ. ದಾಸೋಹದ ಮಹಿಮೆ ಮಾಡ್ರಿಪ್ಪ ಕೊಡ್ರಿಪ್ಪ ಅಂತ ಹೇಳ್ತಿದ್ದರು. ಒಬ್ರ ಇಬ್ರ ಎಲ್ಲರೂ ಬರ್ತಿದ್ರು, ದಾಸೋಹಕ್ಕೆ ಕೊಡ್ತಿದ್ರು. ನಡೆದಿತ್ತು, ಬಹಳ ಚಂದ ನಡೆದಿತ್ತು. ಶರಣರ ಲೀಲೆಗಳಿನ ಒಂದ ಎರಡು ಅನಂತ ಲೀಲೆಗಳು ಏನೆಲ್ಲ ಕೊಟ್ಟರು ಶರಣರು. ಬೇಡಿ ಬಂದವರಿಗೆ, ಬಯಸಿ ಬಂದವರಿಗೆ, ಯಾರ್ಯಾರು ಏನು ಬೇಕಂತಾರೆ ಎಲ್ಲವನ್ನು ಕೊಟ್ಟರು ಶರಣಪ್ಪನವರು.